ಲೋಕಸಭೆ ಚುನಾವಣೆಯಲ್ಲಿ, MP ಚುನಾವಣೆಯಲ್ಲಿ ನಾನು ಈಗೇನೋ ಅಭ್ಯರ್ಥಿ ಗೆದ್ದಿದ್ದಾರೆ, ಸೂತಾರಾಮ್ ನಾನು ಅವರಿಗೆ ಮಾಡಲಿಕ್ಕೇನೆ ಇಷ್ಟ ಇದ್ದಿದ್ದಿಲ್ಲ. ಒಂದೇ ಒಂದು ಓಟು ಸಹಿತ ಏನಪ್ಪ ಅಂದರೆ ಅವರಿಗೆ ಮಾಡಲಿಕ್ಕೆ ಇಷ್ಟ ಇದ್ದಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಮುಖ ನೋಡಿ ಅವ್ರಿಗೋಸ್ಕರ ನಾನು ಫೀಲ್ಡ್ನಾಗ ಹಿಡಿದು ನಾವು ಮಾಡಿದ್ದೀವಿ. ಹಗಲು ರಾತ್ರಿ ಕೆಲಸ ಮಾಡಿದೆ. ದಿವಸ ಸಂಜೆಗೆ 4 ಗಂಟೆಗೆ ಕುಂತರೆ ಮರುದಿವಸ ಬೆಳಿಗ್ಗೆ 7 ಗಂಟೆಗೆ ಎದ್ದು ಹೋಗಿ ಟಿಫನ್ ಮಾಡ್ತಿದ್ದೆ. ರಾತ್ರಿ ಊಟ ಇಲ್ಲ, ರಾತ್ರಿ ಗುಳಿಗೆಗಳು ಹಾಕ್ಕೊಳ್ಳಿಕ್ಕೆ ಆಗ್ತಿದ್ದಿಲ್ಲ. ಅಷ್ಟಕ್ಕೊಂದು ಜನಗಳಿಗೆ ಯಾವ ಥರ ಸಂಭಾಳಿಸ್ಬೇಕಾಗಿ ಸಂಭಾಳಿಸಿದ್ವಿ. ಗೆದ್ದರು. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು MLA ಇಲ್ಲ, ಆದರೂ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 15,000 ಅಂದರೆ 16,000 ಸಮೀಪ ಸಮೀಪ ನಾವು ಅಲ್ಲಿ ಲೀಡ್ ಕೊಟ್ಟಿದ್ದೀವಿ. ಬಂಧುಗಳೇ, ಜನಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಾವು ಇಷ್ಟೆಲ್ಲ ಕೆಲಸ ಮಾಡಿದೀವಲ್ಲ, ಗೆದ್ದಾದ ನಂತರ ಈ ಗೆದ್ದಿದ ವ್ಯಕ್ತಿ, ಈ ಗೆದ್ದವನ ಇದಾನಲ್ಲ ಇವನ ಅಣ್ಣ, ಇವನ ಜೊತೆಗೆ ಇವನ ಇದಾನಲ್ಲ ಇವ ಮಂತ್ರಿ, ಇವನು ಇವನ ಜೊತೆಗೆ ಅವನ ಆರ್ಥಿಕ ಸಲಹೆಗಾರದನ ಅವ, ಇವರೆಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಏನಂದರೆ ಅನ್ಸಾರಿ ಆತಂದು ಇದು ಆಗಬಾರ್ದು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, KPCC ಅಧ್ಯಕ್ಷರ ಹತ್ರ, ಇಲ್ಲ ಅದು ಅನ್ಸಾರಿ ಒಬ್ಬರೇ ಮಾಡಿದ್ದು ಅಲ್ಲ, ಎಲ್ಲಾರು ಮಾಡಿದ್ದಕ್ಕೋಸ್ಕರ ಗೆಲುವಾಗಿದೆ ಅಂತೆ. ಹಾಗಾದರೆ ನನ್ಗ್ಯಾಕೆ ಹೇಳಿದಿರಿ ಕೆಲಸ ಮಾಡಂತ? ನಾನು ಸುಮ್ಮನೆ ತಟಸ್ಥನಾಗ್ಬಿಡ್ತಿದ್ದೆ, ನ್ಯೂಟ್ರಲ್ ಆಗ್ತಿದ್ದೆ. ಆಗ ನೀವು ಮಾಡಿಕೊಡಿ, ಗೆದ್ಕೊಡಿ, ಗೊತ್ತಾಗ್ತಿತ್ತು ನಿಮಗೆ. ಸೊ ಬಂಧುಗಳೇ, ಈ ವಿಷಯ ಯಾಕೆ ನಿಮ್ಮ ಗಮನಕ್ಕೆ ತಂದಿದ್ದೇನೆಂದರೆ, ಲೋಕಸಭಾ ಚುನಾವಣೆಯಲ್ಲಿ ನಾನು ಕೂಡ ದುಡಿಸ್ಕೊಂಡು ಗೆದ್ದು ಈ ಥರ ಅವ್ರು ಹೋಗಿ ಕ್ಯಾಸೆಟ್ ಹಾಕ್ತಾರೆ. ಈ ಹಿಟ್ನಾಳ್ ಕುಟುಂಬ, ಅದ್ರ ಜೊತೆಗೆ ಕನಕಗಿರಿ ಆತ, ಅದ್ರ ಜೊತೆಗೆ ಯಲಬುರ್ಗದ ಆತ, ಇವರೆಲ್ಲ ಬರೀ ಸುಳ್ಳು ಹೇಳ್ತಾರೆ ನನ್ನ ಬಗ್ಗೆ. ಇವರು ಒಂದು ಕಾನ್ಸ್ಪಿರಸಿ ಮಾಡಿ ಏನಪ್ಪ ಅಂದರೆ, ನಾನು ಮುಸ್ಲಿಂ ಇದ್ದೀನಿ, ಇವರ ಹಿಂದಿನ ಮುಖವಾಡ ಏನಿದೆ, ನಾನು ಮುಸ್ಲಿಂ ಇದ್ದಿದ್ದಕ್ಕೋಸ್ಕರ ಅವರ ಹೊಟ್ಟೆಯಲ್ಲಿ ಹೊಟ್ಟೆಗಿಚ್ಚಾಗ್ಬಿಟ್ಟು ಅವರು ನನ್ನನ್ನು ತೆಗಿಬೇಕಂಥೇಳಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಅವರ ಅವರ ಸಮಾಜದವರಿಗೆ ಅನ್ಸಾರಿಗೆ ಮಾಡಬೇಡಿ, ಅನ್ಸಾರಿಗೆ ಮಾಡಬೇಡಿ. ಯಾರು ನನ್ನ ಜೊತೆಗಿದ್ದರು ಯಾರು ನನ್ನ ಜೊತೆಗಿದ್ದು ನಾನು ಅವ್ರಿಗೇನು ಕೆಲಸಗಳು ಮಾಡಿಕೊಟ್ಟಿದ್ದೀನಿ ಹಿಂದಿನ ದಿನಗಳಿಲ್ಲ ಎಲ್ಲ, ಅವ್ರೆಲ್ಲರಿಗೇನಪ್ಪ ಅಂತ ಹೇಳಿದ್ರೆ ರಡ್ಡಿಗಳೇನಪ್ಪ ಅಂದರೆ ಇವರು ಟರ್ನ್ ಮಾಡಿದ್ದಾರೆ. ರಡ್ಡಿದೇನು ವೋಟ್ ಬ್ಯಾಂಕ್ ಇಲ್ಲ ಗಂಗಾವತಿಯಲ್ಲಿ, ಇವರೆಲ್ಲರೂ ಕಲ್ತ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ವಿವರ ಸ್ಪಷ್ಟ ಚಿತ್ರಣವನ್ನು ಇಡೀ ಕೊಪ್ಪಳ ಜಿಲ್ಲೆ ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕ್ಷೇತ್ರಗಳು ಮತ್ತು ಸಾಧ್ಯವಾದರೆ ಇಡೀ ಕರ್ನಾಟಕ ರಾಜ್ಯದ ಮುಸಲ್ಮಾನ್ ಬಾಂಧವರಿಗೆ ಈ ತಿಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಬಂಧುಗಳೇ.